ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ಕಾಗದವನ್ನು ಮಡಚಿಕೊಂಡು ದೋಣಿಗಳನ್ನು ಮಾಡುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ಕಾಗದವನ್ನು ಮಡಚಿಕೊಂಡು ದೋಣಿಗಳನ್ನು ಮಾಡುವ. ಕತ್ತಿ ದೋಣಿ ಜೋಡಿ ದೋಣಿ ಕೊಡುವ ಹಲವು ರೂಪವ, ತೇಲಿ ಬಿಡುವ ಹರಿವ ಜಲದಿ ನಮ್ಮ ನಮ್ಮ ದೋಣಿಯ. ಕತ್ತಿ ದೋಣಿ ಜೋಡಿ ದೋಣಿ ಕೊಡುವ ಹಲವು ರೂಪವ, ತೇಲಿ ಬಿಡುವ ಹರಿವ ಜಲದಿ ನಮ್ಮ ನಮ್ಮ ದೋಣಿಯ. ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ಕಾಗದವನ್ನು ಮಡಚಿಕೊಂಡು ದೋಣಿಗಳನ್ನು ಮಾಡುವ. ದೋಣಿ ದೂರ ಸಾಗುತ್ತಿರುವ ಸೊಬಗ ನಾವು ನೋಡುವ, ದೋಣಿ ಮುಳುಗಿ ಹೋದರೇನು ಮತ್ತೆ ಹೊಸತು ಮಾಡುವ. ದೋಣಿ ದೂರ ಸಾಗುತ್ತಿರುವ ಸೊಬಗ ನಾವು ನೋಡುವ, ದೋಣಿ ಮುಳುಗಿ ಹೋದರೇನು ಮತ್ತೆ ಹೊಸತು ಮಾಡುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ಕಾಗದವನ್ನು ಮಡಚಿಕೊಂಡು ದೋಣಿಗಳನ್ನು ಮಾಡುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ನಕ್ಕು ನಲಿದು ಆಟವಾಡಿ ಮುದವ ನಾವು ಹೊಂದುವ. ಬನ್ನಿ ಬನ್ನಿ ಗೆಳೆಯರೆಲ್ಲ ದೋಣಿಯಾಟ ಆಡುವ, ನಕ್ಕು ನಲಿದು ಆಟವಾಡಿ ಮುದವ ನಾವು ಹೊಂದುವ.